Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀಲಕ್ಷ್ಮಿ. ಎಲ್ರೂ Shree Swara Musical Journey ಚಾನಲ್ಗೆ ಸ್ವಾಗತ ಮಾಡ್ತೀನಿ ಮತ್ತು ಎಲ್ರಿಗೂ ಗಣೇಶ್ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗೊತ್ತದ ಗಣಪತಿಗ ಹೆಂಗ ಮುಖ ಬಂತ ಅಂತ ಹೇಳಿ. ಆನೆಯ ಮುಖದಿಂದ ಗಣಪತಿಗೆ ಅದನ್ನ ಹಾಕಿದಾಗ ಅವನಿಗೆ ಗಜವದನ ಅಂತ ಹೆಸರು ಬರ್ತೈತಿ. ಗಜ ಅಂದ್ರೆ ಆನೆ, ವದನ ಅಂದ್ರೆ ಮುಖ. ಸೊ ಅದಕ್ಕೆ ಗಜವದನ ಅಂತ ಹೆಸರು ಬರ್ತೈತಿ. ಸೊ ಶಿವ ಅವನಿಗ ಗಳ ಅಧಿಪತಿ ಅಂತ ಹೆಸರಿಡ್ತಾನ. ಸೊ ಅದಕ್ಕಾಗಿ ಶಿವನಿಗಿಂತ ಮೊದಲು ನಿನ್ನೆ ಪೂಜೆ ಮಾಡ್ಲಿ, ಗಣಪತಿನ ಪೂಜೆ ಮಾಡ್ಲಿ ಅಂತ ಹೇಳಿ ಗಣೇಶನಿಗೆ ಹಂಗ ಗಣಪತಿ ಅಂತ ಹೆಸರು ಬಂತು. ಸೊ ಇದನ್ನ ಬೇರೆ ತರ ಗಣಪತಿ ಗಜವದನ, ಗಜಾನನ, ಗಜವದನ ಅಂದ್ರೆ ಆನೆಯ ಮುಖ, ಅದಕ್ಕೆ ಗಜವದನ. ಗಜಾನನ ಅಂದ್ರೆ ಆನೆಯ ತಲೆ, ಆನನ ಅಂದ್ರೆ ತಲೆ. ಸೊ ಗಜಾನನ ಆನೆಯ ತಲೆಯನ್ನು ಹೊಂದಿದಂತಕ್ಕಂಥವನು ಗಜಾನನ. ಅದಕ್ಕಾಗಿ ಗಣಪತಿಗೆ ಹಿಂಗ ಹೆಸರು ಬಂತು. ಅವನಿಗ ಗಣಪತಿ ಹಿಂಗೆಲ್ಲ ಹೆಸರು ಬಂದಾದ್ಮೇಲೆ ಗಣೇಶ, ಗಣಗಳ ಈಶ ಗಣೇಶ ಅಂತ ಹೇಳಿ ಹೆಸರು ಬಂತ. ಸೊ ಈ ಹೆಸರು ಹೆಂಗ್ ಬಂತಂತ ನಾವು ನೋಡಿದ್ವಿ. ನಾಳೆ ಇನ್ನಷ್ಟು ಹೆಸರನ್ನ, ಗಣಪತಿ ಹೆಸರನ್ನ ತಗೊಂಡು ಅದ ಏನದ ಅಂತ ಹೇಳ್ತೀವಿ. ಎಲ್ಲರೂ ಮನಿ ಒಳಗ ರುಚಿ ರುಚಿ ತಿಂಡಿ ಮಾಡಿರ್ತೀರಿ, ಅದನ್ನ ಸವಿಯೋದ್ರೊಂದಿಗೆ ನಮ್ಮ ಹಾಡು ಒಂದ್ ಸ್ವಲ್ಪ ಸವಿರಿ. ಅದ್ರ ಜೊತೆಗೆ ನೀವು ಎಷ್ಟ್ ದಿನ ಗಣಪತಿ ಇಡ್ತೀರಿ ಅಷ್ಟು ದಿನದ ಒಳಗ ಯಾವಾಗಾದ್ರೂ ಒಂದಿನ ನಮ್ಮ ಹಾಡನ್ನ ಕಲ್ತು ಗಣಪತಿ ಮುಂದೆ ಹಾಡ್ರಿ ಅಂತ ಕೇಳ್ತೀನಿ. ಹಾಡು ಭಾಳ ಸಿಂಪಲ್ ಅದ. ಇದು ಹಾಡು ಯಾವ್ದಂದ್ರ ಗಣಪತಿ ನೀಡಲು ಅಭಯ ಅಂತ ಹಾಡನ್ನ ನಾವ್ ಇವತ್ತು ಹಾಡ್ತೀವಿ. ನೀವು ಕಲೀರಿ, ಮಕ್ಕಳಿಗೂ ಕಲಿಸ್ರಿ. ಹಾಡು ಭಾಳ ಸುಲಭದ. ನಾ ಒಂದ್ ಲೈನ್ ಹಾಡ್ತೀನಿ ಹಾರ್ಮೋನಿಯಂದಾಗ, ನೆಕ್ಸ್ಟ್ ಅದ ಲೈನ್ ನಿಮಗ್ ಹಾಡಕ್ ಕೊಡ್ತೀನಿ, ಅಲ್ಲಿ ನೀವ್ ಹಾಡ್ರಿ. ಈ ಹಾಡನ್ನ ಒಂದ್ಸರ್ತಿ ಬರ್ಕೋರಿ, ಆಮೇಲೆ ನಿಮಗ ನನ್ ಜೊತೆ ಹಾಡಾಕ ಚಲೋ ಅನಿಸ್ತದ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಪಾಯ. ಕರಿಮುಖನೊಲಿದರೆ ಇಲ್ಲ ಪಾಯ. ಭಕ್ತಿಯ ಗಣಪನೇ ಒಲಿವ ಉಪಾಯ. ಭಕ್ತಿಯ ಗಣಪನೇ ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಈಗ ಮೊದಲನೇ ಚರಣ. ಕರುಣಾ ಸಾಗರ ಗಜಮುಖನ, ಕರುಣಾ ಸಾಗರ ಗಜಮುಖನ, ಶರಣು ಹೊಂದಿದೆ ಭಕ್ತ ಜನ, ಶರಣು ಹೊಂದಿದೆ ಭಕ್ತ ಜನ. ಆಲಿಸಿ ಮೊರೆಯನು ಈ ಕ್ಷಣ, ಪಾಲಿಸಿ ಪೊರೆವನು ದಯಾಗನ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ.
ಈಗ ಕೊನೆಯ ಚರಣ. ಚಲವು ಚನ್ನಿಗನೆ ನಂಬಿದೆನಾ, ಚಲುವ ಚನ್ನಿಗನೆ ನಂಬಿದೆನಾ. ಚಲುವ ಚನ್ನಿಗನೆ ನಂಬಿದೆನಾ, ಚಲುವ ಚನ್ನಿಗನೆ ನಂಬಿದೆನಾ. ಚೆಲ್ಲು ಪ್ರೇಮದ ಹೊಂಗಿರಣ, ಚೆಲ್ಲು ಪ್ರೇಮದ ಹೊಂಗಿರಣ. ಕಾಣೆನು ನಿನಗೆ ಸರಿ ಸಮನ, ಕಾಣೆನು ನಿನಗೆ ಸರಿ ಸಮನ. ಕಾಯುವ ದೈವವು ನೀನೆ ಕಣ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಪಾಯ, ಕರಿಮುಖನೊಲಿದರೆ ಇಲ್ಲ ಪಾಯ. ಭಕ್ತಿಯ ಗಣಪನೇ ಒಲಿವ ಉಪಾಯ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ. ಈಗ ಈ ಹಾಡನ್ನ ಒಂದ್ಸರ್ತಿ ತಾಳದಾಗ ಹಾಡೋಣ್ರಿ. ಇದ್ರ ತಾಳ ಭಜನ್ ಟೇಕ ಆಗಿರ್ತೈತಿ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖ ನೊಲಿದರೆ ಇಲ್ಲ ಪಾಯ, ಕರಿಮುಖ ನೊಲಿದರೆ ಇಲ್ಲ ಪಾಯ, ಭಕ್ತಿಯ ಗಣಪನೇ ಒಲಿವ ಉಪಾಯ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರುಣಾ ಸಾಗರ ಗಜಮುಖನ, ಕರುಣಾ ಸಾಗರ ಗಜಮುಖನ, ಶರಣು ಹೊಂದಿದೆ ಭಕ್ತ ಜನ, ಶರಣು ಹೊಂದಿದೆ ಭಕ್ತ ಜನ, ಆಲಿಸಿ ಮೊರೆಯನು ಈ ಕ್ಷಣ, ಪಾಲಿಸಿ ಪೊರೆವನು ದಯಾಘನ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ.
ಚಲುವ ಚನ್ನಿಗನೆ ನಂಬಿದೆನಾ, ಚಲುವ ಚನ್ನಿಗನೆ ನಂಬಿದೆನಾ, ಚೆಲ್ಲು ಪ್ರೇಮದ ಹೊಂಗಿರಣ, ಚೆಲ್ಲು ಪ್ರೇಮದ ಹೊಂಗಿರಣ, ಕಾಣೆನು ನಿನಗೆ ಸರಿಸಮನ, ಕಾಣೆನು ನಿನಗೆ ಸರಿಸಮನ, ಕಾಯುವ ದೈವವು ನೀನೆ ಕಣ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಪಾಯ, ಕರಿಮುಖನೊಲಿದರೆ ಇಲ್ಲ ಪಾಯ, ಭಕ್ತಿಯ ಗಣಪನೆ ಒಲಿವ ಉಪಾಯ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ. ಹಾಡು ಭಾಳ ಸುಲಭದ, ನೀವು ಕಲೀರಿ ಮತ್ತು ನಿಮ್ಮ ಮನೆ ಒಳಗಿರೋ ಸಣ್ಣ ಮಕ್ಕಳಿಗೂ ಕಲಿಸ್ರಿ. ಸೊ ನೀವು ಇಷ್ಟು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಗಣಪತಿ ಇಡ್ತೀರಲ್ಲ, ಅಷ್ಟು ದಿನದ ಒಳಗೆ ನಮ್ಮ ಹಾಡು ಕಲ್ತು ನೀವು ಗಣಪತಿ ಮುಂದೆ ಹಾಡ್ತೀರಂತ ಅನ್ಕೋತೀನಿ. ಈ ಹಾಡು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರೋ ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಒನ್ಸ್ ಅಗೇನ್ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನೊಂದು ಗಣಪತಿ ಹಾಡಿನೊಂದಿಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.